ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ರು 15 ಆಗಿದ್ದು, ನಂತರದ ಪ್ರತಿ ಕಿಲೋಮೀಟರ್ಗೆ ಪ್ರತಿ 8 ರೂಪಾಯಿಯಂತೆ ಇರುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಒಂದು ಕಾರ್ ಇದೆ, ಇದು ಒಂದು ಕಾರ್ ಅಂತ ತಗೊಳ್ಳಿ. ಮೊದಲನೇ ಕಿಲೋಮೀಟರ್ಗೆ ಏನು ಮಾಡ್ತಾರೆ ಅವರು? ಮೊದಲನೇ ಕಿಲೋಮೀಟರ್ಗೆ 15 ರೂಪಾಯಿ ತೊಗೊತಾರಂತೆ. ಮೊದಲನೇ ಕಿಲೋಮೀಟರ್ಗೆ 15 ರೂಪಾಯಿ ತೊಗೊತಾರೆ. ಇದು ಫಸ್ಟ್ ಕಿಲೋಮೀಟ್ರಿಗೆ 15 ರೂಪಾಯಿ. ನಂತರ ಎರಡನೇ ಕಿಲೋಮೀಟ್ರಿಗೆ ಏನು ಮಾಡ್ತಾರಂತೆ? ಪ್ಲಸ್ 8 ರೂಪಾಯಿ ಜಾಸ್ತಿ ಮಾಡ್ತಾರಂತೆ. ಅಂದರೆ ಎಷ್ಟಾಯಿತು? 15 ಪ್ಲಸ್ 8 23 ರೂಪಾಯಿ ಆಯಿತು. ಇವಾಗ ಮತ್ತೆ ಮೂರನೇ ಕಿಲೋಮೀಟ್ರಿಗೆ ಏನು ಮಾಡ್ತಾರೆ? ಮತ್ತೆ 8 ರೂಪಾಯಿ ಜಾಸ್ತಿ ಮಾಡ್ತಾರೆ. ಅಂದರೆ ಇಲ್ಲಿ ಎಷ್ಟು ಬಂತು? 23 ಬಂತು. ಈ 23ಕ್ಕೆ ಏನು ಮಾಡ್ತಾರೆ? ಮತ್ತೆ 8 ರೂಪಾಯಿ ಜಾಸ್ತಿ ಮಾಡ್ತಾರೆ. ಅಂದರೆ 23 ಪ್ಲಸ್ 8 ರೂಪಾಯಿ ಏನು ಮಾಡ್ತಾರೆ? ಜಾಸ್ತಿ ಮಾಡ್ತಾರೆ. ಅಂದರೆ ಈ 23 ಮತ್ತು 8 ಕೂಡಿದಾಗ ಎಷ್ಟು ಬರುತ್ತೆ ನಮಗೆ? 31 ರೂಪಾಯಿ ಬರುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂತಂದರೆ ನೋಡಿರಿ, ಮೊದಲನೇ ಕಿಲೋಮೀಟ್ರಿಗೆ 15 ರೂಪಾಯಿ ಆಯಿತು. ಎರಡನೇ ಕಿಲೋಮೀಟ್ರಿಗೆ ಏನು ಮಾಡ್ತಾರೆ? 8 ರೂಪಾಯಿ ಜಾಸ್ತಿ ಮಾಡ್ತಾರೆ, ಅಂದರೆ 23 ರೂಪಾಯಿ ಆಯಿತು. ಮತ್ತು ಮೂರನೇ ಕಿಲೋಮೀಟ್ರಿಗೆ ಮತ್ತೆ 8 ರೂಪಾಯಿ ಜಾಸ್ತಿ ಅಂದರೆ ಈ 23ಕ್ಕೆ ಮತ್ತೆ 8 ರೂಪಾಯಿ ಕೂಡಿಸಿದ್ರೆ ನಮಗೆ ಎಷ್ಟು ಬರುತ್ತೆ? 31 ಬರುತ್ತೆ. ಇದನ್ನು ಇದೇ ರೀತಿಯಾಗಿ ಮುಂದುವರಿತಾ ಹೋಗ್ತದೆ. ಈ ಕೊಟ್ಟಿರುವಂಥ ಈ ಸಂಖ್ಯಾಪಟ್ಟಿ ಬರುತ್ತಲ್ಲ, ಇದು ಏನು ಒಂದು ಸಮಾಂತರ ಶ್ರೇಣಿ ಹೌದು ಅಥವಾ ಅಲ್ಲ ಎಂಬುದನ್ನು ಕಂಡುಹಿಡಬೇಕು. ಈ 15ಕ್ಕೆ ಮೊದಲ ಪದ ಇದು A1, ಇದು ಎರಡನೇ ಪದ A2 ಅಂತ ಬರಿತೀನಿ, ಇದು ಮೂರನೇ ಪದ A3 ಅಂತ ಬರಿತೀನಿ. ಇದು ಒಂದು ಸಮಾಂತರ ಶ್ರೇಣಿ ಹೌದು ಅಲ್ಲ ಅಂತ ಕಂಡುಹಿಡಿಯೋಕೆ ನಾವೇನು ಮಾಡಬೇಕು? ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಬೇಕು. D is equal to A2 minus A1 ಅಂತ ಬರೀಬೇಕು. ಇವಾಗ ನೋಡಿ, D is equal to A2 ಎಷ್ಟಿದೆ ಇಲ್ಲಿ? 23 ಇದೆ. ಮತ್ತು A1 ಎಷ್ಟಿದೆ? 15 ಇದೆ. ಈ 23ರಲ್ಲಿ 15ನ್ನು ಕಳೆದ ನಮಗೆ ಎಷ್ಟು ಬಂತು? 8 ಬಂತು. ಮತ್ತು ನೋಡಿ ಇಲ್ಲಿ A3 ಇದೆ. ಈ A3ಯಲ್ಲಿ ಏನು ಮಾಡಬೇಕು? A2 ಅನ್ನು ಕಳೀರಿ. A3 minus A2, D is equal to A3 ಬೆಲೆ ಎಷ್ಟಿದೆ? 31, A2 ಬೆಲೆ 23. 31ರಲ್ಲಿ 23 ಕಳೆದಾಗ ಎಷ್ಟು ಬಂತು ನಮಗೆ? 8 ಬಂತು. ನೋಡಿ, ಸಾಮಾನ್ಯ ವ್ಯತ್ಯಾಸ ಯಾವ ಸಂಖ್ಯೆಯನ್ನು ಕಳೆದ್ರೆ 8 ಬರ್ತದೆ. ಹಾಗಾದರೆ ಕೊಟ್ಟಿರುವಂಥ ಸಂಖ್ಯೆ ಏನಾಗಿದೆ? ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಏನಾಗಿದೆ? ಇದು ಒಂದು ಸಮಾಂತರ ಶ್ರೇಣಿಯಲ್ಲಿದೆ ಅಂತ ಬರೀಬೇಕು.
ಪ್ರಶ್ನೆ 2, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರಿನಲ್ಲಿರುವ ಅನಿಲದ 1/4ರಷ್ಟನ್ನು ಅನಿಲ ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣವೆಷ್ಟು ಅಂತ ಕೇಳಿದ್ದಾರೆ. ಏನಂತ, ಒಂದು ಸಿಲಿಂಡರ್ ಇದೆ, ಈ ಒಂದು ನಿರ್ವಾತ ರೇಚಕ ಅಂದರೆ ಇಲ್ಲಿ ಒಂದು ವಾಯುರೇಚಕ ಯಂತ್ರವು ಏನು ಮಾಡ್ತದೆ, ಅದರಿಂದ ಅನಿಲವನ್ನು ತೆಗೆಯುತ್ತೆ. ಅಂದರೆ ಈ ಸಿಲಿಂಡರ್ನಲ್ಲಿ ವಿ ಎಷ್ಟು ಅನಿಲ ಇತ್ತಂದರೆ ಅದರ ಮೂಲಕ ಪ್ರತಿ ಬಾರಿ 1/4ರಷ್ಟು ಅನಿಲವನ್ನು ಹೊರ ತೆಗೆಯುತ್ತಂತ. ಅದಕ್ಕೆ ನೋಡಿ ಇಲ್ಲಿ ನಾನೇನು ಬರ್ಕೊಂಡಿದ್ದೀನಿ, ಆರಂಭಿಕ ಅನಿಲದ ಪ್ರಮಾಣ ವಿ ಅಂತ ಬರ್ಕೊಂಡಿದ್ದೀನಿ. ಆರಂಭಿಕವಾಗಿ ಎಷ್ಟಿರುತ್ತೆ, ವಿ ಅಂತ ಇತ್ತು. ಪ್ರತಿ ಬಾರಿ ಏನು ಮಾಡ್ತದಪ್ಪ ಅಂತಂದರೆ ಈ ರೇಚಕವು 1/4ರಷ್ಟು ಅನಿಲವನ್ನು ಈ ಸಿಲಿಂಡರಿನ ಮೂಲಕ ಹೊರತೆಗೆಯುತ್ತೆ. ಆದ್ದರಿಂದ ಪ್ರತಿ ಬಾರಿ 1/4ರಷ್ಟು ಭಾಗ ಅನಿಲವನ್ನು ಹೊರತೆಗೆದಾಗ ಉಳಿಯುವ ಅನಿಲದ ಪ್ರಮಾಣ. ಫಸ್ಟ್ ಎಷ್ಟಿತ್ತು ಪ್ರಾರಂಭದಲ್ಲಿ, ವಿ ಇತ್ತು. ವಿದಲ್ಲಿ ಏನಾಗುತ್ತೆ, 1/4ರಷ್ಟು ಅನಿಲವನ್ನು ತೆಗೆದಾಗ ನಮಗೆ ಎಷ್ಟು ಬರುತ್ತೆ, 3V/4 ಅಂತ ಸಿಗುತ್ತೆ. ನೋಡಿಲಿ ವಿ ಮೈನಸ್ 1/4 ಇದರ ಲಸಹ ತೆಗೆದಾಗ 4 ಅಂತ ಬರುತ್ತೆ. 1 4 4, 4 ಇಂಟು ವಿ 4 V minus 1 3V divide by 4 ಅಂತ ಸಿಕ್ತು. ಈ 3V/4ರಲ್ಲಿ ಮತ್ತೆ ಏನು ಮಾಡುತ್ತೆ, 1/4ರಷ್ಟು ಅನಿಲವನ್ನು ಏನು ಮಾಡ್ತದೆ, ಆ ವಾಯುರೇಚಕ ಯಂತ್ರ ಹೊರ ತೆಗೀತದೆ. ನೋಡಿಲ್ಲಿ 3V/4ರಲ್ಲಿ ಮೈನಸ್ 1/4 ಇಂಟು 3V/4 ಅಂದರೆ ಇಷ್ಟು ಅನಿಲವನ್ನು ತೆಗೀತದೆ. ಯಾವುದರಿಂದ, ಈ 3V/4ರಿಂದ 1/4ರಷ್ಟು ಅನಿಲವನ್ನು ತೆಗೀತದೆ. ಇದನ್ನು ಕಳೆದಾಗ ಎಷ್ಟು ಬಂದು ನಮಗೆ 9V/16 ಅಂತ ಬಂತು. ಇದು ಅದರ ಲಸಹ ಆಗಿರುತ್ತೆ. ನೋಡಿಲ್ಲಿ ಫಸ್ಟ್ ಎಷ್ಟಿತ್ತು, ವಿ ಇತ್ತು. ವಿದಲ್ಲಿ 1/4ರಷ್ಟು ಅನಿಲವನ್ನು ತೆಗೆದಾಗ 3V/4 ಅಂತ ಸಿಕ್ತು. ಮತ್ತು 3V/4ರಲ್ಲಿ 1/4ರಷ್ಟು ಅನಿಲವನ್ನು ತೆಗೆದಾಗ 9V/16 ಅಂತ ಸಿಕ್ತು. ಇದೇ ರೀತಿಯಾಗಿದು ಮುಂದುವರಿತಾ ಹೋಗ್ತದೆ. ಇದಕ್ಕೆ ವಿಗೆ ನಾ ಏನಂತ ಕೊಡ್ತೀನಿ, A1 ಅಂತ ಕೊಡ್ತೀನಿ. ಇದು ಎರಡನೇ ಪದ A2, ಇದು ಮೂರನೇ ಪದ A3. ಇದು ಸಮಾಂತರ ಶ್ರೇಣಿಯಲ್ಲಿ ಇದೆಯೋ ಇಲ್ಲ ಅನ್ನೋದನ್ನು ಯಾವುದೇ ರೀತಿಯಾಗಿ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುವುದರ ಮೂಲಕ ನಾವೇನು ಮಾಡಬೇಕು, ಇದು ಒಂದು ಸಮಾಂತರ ಶ್ರೇಣಿ ಹೌದು ಅಲ್ಲ ಅನ್ನೋದು ನಮಗೆ ಗೊತ್ತಾಗ್ತದೆ. ಇವಾಗ ನೋಡಿ, D1 is equal to A2 minus A1. ಸಾಮಾನ್ಯ ವ್ಯತ್ಯಾಸ ಕಂಡು ಬಂದರೆ A2 ಅಲ್ಲಿ A1 ಕಳೆದಾಗ ನಮಗೆ ಸಿಗುತ್ತೆ -V/4 ಅಂತ ಸಿಗುತ್ತೆ. ಅದೇ ರೀತಿಯಾಗಿ D2 A3 minus A2 ಕಂಡುಹಿಡಬೇಕಂದ್ರೆ A3ಯ ಬೆಲೆ ಎಷ್ಟಿದೆ, 9V/16 ಇದೆ, ಮೈನಸ್ A2 ಬೆಲೆ 3V/4 ಇದೆ. ಇದರ ಲಸಾವನ್ನು ತೆಗೆದ ನಮಗೆ ಎಷ್ಟು ಬರುತ್ತೆ, -3V/16 ಅಂತ ಸಿಕ್ತು. ಇವಾಗ ಇಲ್ಲಿ ನೋಡಿ, D1ನ ಬೆಲೆ ಮತ್ತು D2ನ ಬೆಲೆ ಒಂದೇ ಆಗಿಲ್ಲ. ಆದ್ದರಿಂದ ಈ ಕೊಟ್ಟಿರುವಂತಹ ಹೇಳಿಕೆ ಏನಾಗಿದೆ, ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು. ಇಲ್ಲಿ ನೋಡಿ, D1 is not equal to D2. D1 ಏನಾಗಿದೆ, D2ಗೆ ಸಮನಾಗಿಲ್ಲ. ಆದ್ದರಿಂದ ಕೊಟ್ಟಿರುವ ಹೇಳಿಕೆ ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು.
ಪ್ರಶ್ನೆ 3, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150, ನಂತರ ಪ್ರತಿ ಮೀಟರ್ಗೆ 50 ರು ಹೆಚ್ಚಾಗುತ್ತಾ ಹೋಗುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮೊದಲ ಮೀಟರ್ಗೆ ತಗುಲುವ ಖರ್ಚು 150 ರೂಪಾಯಿ ಕರೆಕ್ಟಾಗಿದೆ. ಮತ್ತು ಎರಡನೇ ಮೀಟರ್ಗೆ ನೋಡಿ, ಎರಡನೇ ಮೀಟರ್ಗೆ ಏನಾಗುತ್ತಂತೆ 50 ರೂಪಾಯಿ ಹೆಚ್ಚಾಗುತ್ತಾ ಹೋಗುತ್ತಂತ. ಹಾಗಾದರೆ ನೋಡಿ, ಮೊದಲನೇ ಮೀಟರ್ಗೆ 150 ರೂಪಾಯಿ ಇತ್ತು ಅಂದರೆ ಎರಡನೇ ಮೀಟರ್ಗೆ 50 ರೂಪಾಯಿ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಅಂದರೆ 150 ಪ್ಲಸ್ 150 ಎಷ್ಟಾಯಿತು? 200 ಆಯಿತು. ಮತ್ತು ಮೂರನೇ ಮೀಟರ್ಗೆ ಮತ್ತೆ 50 ರೂಪಾಯಿ ಜಾಸ್ತಿ ಆಗುತ್ತೆ. ಹಾಗಾದರೆ 200 ಪ್ಲಸ್ 50 ಅಂದರೆ 250 ರೂಪಾಯಿ ಆಯಿತು ಮೂರನೇ ಮೀಟರ್ಗೆ. ಮತ್ತು ನಾಲ್ಕನೇ ಮೀಟರ್ಗೆ ಮತ್ತೆ 50 ರೂಪಾಯಿ ಜಾಸ್ತಿಯಾಗಿ ಹೋಗುತ್ತೆ. ಅಂದರೆ 250 ಪ್ಲಸ್ 50 ಎಷ್ಟಾಯಿತು? 300 ರೂಪಾಯಿಗಳಾಯಿತು ನಾಲ್ಕನೇ ಮೀಟರ್ಗೆ. ಇವಾಗ ನೋಡಿ, ಮೊದಲನೇ ಮೀಟರ್ಗೆ 150 ರೂಪಾಯಿ ಇತ್ತು, ಎರಡನೇ ಮೀಟರ್ಗೆ ಎಷ್ಟಾಯ್ತದು? 200 ರೂಪಾಯಿ ಆಯಿತು. ಮೂರನೇ ಮೀಟರ್ಗೆ 250 ರೂಪಾಯಿ ಆಯಿತು. ಮತ್ತು ನಾಲ್ಕನೇ ಮೀಟರ್ಗೆ 300 ರೂಪಾಯಿ ಆಯಿತು. ಈಗ ಏನಾಗ್ತದೆ? ಮುಂದುವರಿತಾ ಹೋಗುತ್ತೆ. ಇದು ಸಮಾಂತರ ಶ್ರೇಣಿಯಲ್ಲಿ ಇದೆಯೋ ಇಲ್ಲ ಅನ್ನೋದನ್ನು ಕಂಡುಹಿಡಬೇಕು. ನಾವೇನು ಮಾಡ್ಬೇಕು ಇವಾಗ? ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಬೇಕು. D1 is equal to A2 minus A1. ಇದು A1, ಇದು A2, ಇದು A3, ಇದು A4. D1 ಕಂಡುಹಿಡಬೇಕಂದ್ರೆ A2 ಇಂದ A1 ಅನ್ನು ಕಳಿಬೇಕು. ಇವಾಗ ನೋಡಿ, A2 ಎಷ್ಟಿದೆ? 200 ಇದೆ. ಮತ್ತು A1 ಎಷ್ಟಿದೆ? 150 ಇದೆ. 200ರಲ್ಲಿ 150 ಆಯಿತು, 50. ಮತ್ತು D2 ಅನ್ನು ಕಂಡುಹಿಡಿದು ನೋಡಿ. D2 ಅನ್ನು ಕಂಡುಹಿಡಬೇಕಂದ್ರೆ ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳಿಬೇಕು. ಅಂದರೆ A3 minus A2 ಮಾಡಬೇಕು. A3 ಎಷ್ಟಿದೆ? 250. ಮತ್ತು A2 ಎಷ್ಟಿದೆ? 200 ಇದೆ. 250ರಲ್ಲಿ 200 ಇತ್ತು, 50. ಹಾಗಾದ್ರೆ ನೋಡಿ, ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸೇಮ್ ಬಂದಿದೆ. ನಾವೇನು ಬರಬೇಕಿಲ್ಲಿ? ಆದ್ದರಿಂದ ಕೊಟ್ಟಿರುವ ಹೇಳಿಕೆ ಸಮಾಂತರ ಶ್ರೇಣಿಯಲ್ಲಿದೆ ಅಂತ ಬರೀಬೇಕು. ಸಮಾಂತರ ಶ್ರೇಣಿಯಲ್ಲಿದೆ, ಏಕೆಂದರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ ಅಂತ ಬರಿಬೇಕು. ಪ್ರಶ್ನೆ ನಂಬರ್ 4, ಆರಂಭಿಕ ಠೇವಣಿ 10,000ಕ್ಕೆ 8% ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಎಷ್ಟು ಅಂತ ಕೇಳಿದರೆ, ಇಲ್ಲಿ ಆರಂಭಿಕ ಠೇವಣಿ ಎಷ್ಟಿದೆ? 10,000 ರೂಪಾಯಿ ಇದೆ ಅಂತೆ. 8% ಬಡ್ಡಿಯನ್ನು ಕೊಟ್ಟಿಲ್ಲ ಇಲ್ಲಿ, ಚಕ್ರಬಡ್ಡಿ ಅಂದರೆ 8%ಗೆ ಡಬಲ್ ಆಗ್ತಾ ಹೋಗುತ್ತೆ ಇದು ಪ್ರತಿ ವರ್ಷ. ಈ ಪ್ರತಿ ವರ್ಷಕ್ಕೆ ಆಗುವ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಇಲ್ಲಿ ಚಕ್ರಬಡ್ಡಿ ಅಂತ ಕೊಟ್ಟಿದ್ರಲ್ವ, ಅದಕ್ಕೆ ನಾನು ಏನು ಮಾಡಿದ್ದೀನಿ ಇಲ್ಲಿ, ಇದು ಚಕ್ರಬಡ್ಡಿ is equal to P plus P bracket 1 plus R divide by 100 to the power of n ಅಂತ ಬರ್ದಿದ್ದೀನಿ. ಇದು ಏನಿದು? ಚಕ್ರಬಡ್ಡಿಯ ಸೂತ್ರ ಆಗಿರುತ್ತೆ. ಇಲ್ಲಿ ಪಿ ಅಂದರೆ ಅಸಲು, ಇಲ್ಲಿ ಇದೆಯಲ್ಲ 10,000 ಅಸಲು ಆಗಿರ್ತದೆ. ಮತ್ತು ಆರ್ ಅಂದರೆ ಬಡ್ಡಿ 8%, ಮತ್ತು ಎನ್ ಅಂದರೆ ಎಷ್ಟು ವರ್ಷಗಳು, ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಚಕ್ರಬಡ್ಡಿ, 2 ವರ್ಷಕ್ಕೆ ಎಷ್ಟಾಗುತ್ತೆ, 3 ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದನ್ನು ಎನ್ ಸೂಚಿಸುತ್ತೆ. ಇವಾಗ ನೋಡಿ, ಒಂದನೇ ವರ್ಷದ ಮೊತ್ತ ನೋಡಿ, ಪಿ ಅಂದರೆ 10,000 ಇದೆ, ಬ್ರಾಕೆಟ್ 1 ಪ್ಲಸ್ ಆರ್ ಅಂದರೆ ಎಷ್ಟಿದೆ ನಮಗೆ ಇಲ್ಲಿ 8 ಅಂತ ಇದೆ, 8% divide by 100 whole to the power of 1 ಅಂತ ಇದೆ. ಇವಾಗ 10,000 ಈ 1 ಪ್ಲಸ್ 8 ಡಿವೈಡ್ ಬೈ 100 ಇದೆಯಲ್ಲ, ಇದನ್ನು ಲಸಾವನ್ನು ತೆಗೆದಾಗ ನಮಗೆ ಎಷ್ಟು ಬರುತ್ತೆ? 108 ಡಿವೈಡ್ ಬೈ 100 ಅಂತ ಬರುತ್ತೆ. ಇದಾದಾಗ ನೋಡಿ, ಇಲ್ಲಿ 2 ಸೊನ್ನೆ ಇದ್ದಾವೆ, ಇಲ್ಲಿ 2 ಸೊನ್ನೆ ಇದ್ದಾವೆ. ಈ 100 ಮತ್ತು 108ನ್ನು ಇಂಟು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 10,800 ಬರುತ್ತೆ. ಇದು ಮೊದಲನೇ ವರ್ಷದ ಚಕ್ರಬಡ್ಡಿ ಆಯಿತು. ಇದಾದ ನಂತರ ಎರಡನೇ ವರ್ಷದ ಮೊತ್ತ ಅಂತ ಕೇಳಿದರೆ ಇಲ್ಲಿ ಇವಾಗ ನೋಡಿ, ಅದೇ ಸೂತ್ರ, ಸೇಮ್ ಸೂತ್ರವನ್ನು ಹಾಕ್ಬೇಕು ನೀವು. 10,000 ಅಸಲು ಬ್ರಾಕೆಟ್ 1 ಪ್ಲಸ್ ಬಡ್ಡಿ ಎಷ್ಟಿದೆ? 8 ಇದೆ, divide by 100 whole to the power of 2. ಇಲ್ಲಿ ಏನಿದೆಯಲ್ಲ, ಇಲ್ಲಿ 2 ಅಂತ ಹಾಕಿದ್ವಿ, ಇಲ್ಲಿ ಮೊದಲನೇ ವರ್ಷದ್ದಾಯ್ತು ಇದು, ಇದು ಎರಡನೇ ವರ್ಷದ್ದಾಯ್ತು. ಇವಾಗ 10,000 ಇಂಟು ಸೇಮ್ ಇಲ್ಲಿದೆಯಲ್ಲ ಇದೇ ರೀತಿಯಾಗಿ ಬರುತ್ತೆ, ಅಂದರೆ 108 ಡಿವೈಡ್ ಬೈ 100 ಅಂತ ಬರುತ್ತೆ. ಇಲ್ಲಿ ಘಾತ 2 ಇರೋದ್ರಿಂದ 2 ಬಾರಿ ಬರ್ಕೊಂಡಿದ್ವಿ. ಇವಾಗ ನೋಡಿ, 1 2 3 4, 4 ಸೊನ್ನೆ ಇದಾವೆ. ಈ 4 ಸೊನ್ನೆ ಈ 4 ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. 108 ಇಂಟು 108 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 11,664 ಬರುತ್ತೆ. ಹೀಗೆ ಏನಾಗ್ತಿದ್ದು ಮುಂದುವರಿತಾ ಹೋಗುತ್ತೆ, ಮೂರನೇ ವರ್ಷದ್ದು, ನಾಲ್ಕನೇ ವರ್ಷದ್ದು ಈ ರೀತಿಯಾಗಿ ಮುಂದುವರಿತಾ ಹೋಗುತ್ತಿದ್ದು. ಇವಾಗ ನೋಡಿ, ಇಲ್ಲಿ ಪದಗಳು ಎಷ್ಟಿದ್ದಾವೆ? 10,000, 10,800, 11,664 ಆಯಿತು. ಇದನ್ನು A1 ಅಂತ ಕರಿತೀನಿ, ಇದನ್ನು A2 ಅಂತ ಕರಿತೀನಿ, ಇದು A3 ಅಂತ ಕರಿತೀನಿ. ಇದೇ ರೀತಿಯಾಗಿ ಏನಾಗುತ್ತಿದೆ ಮುಂದುವರಿತಾ ಹೋಗುತ್ತೆ. ಇದು ಒಂದು ಸಮಾಂತರ ಶ್ರೇಣಿ ಹೌದು ಅಲ್ಲ ಅಂತ ಕಂಡುಹಿಡಿಬೇಕು. ಇವಾಗ ನಾನು ಏನು ಮಾಡ್ತೀನಿ, D1 is equal to A2 minus A1 ಅಂತ ಬರಿತೀನಿ. A2 minus A1 ಅಂತ ಬರಿತೀನಿ. ಇಲ್ಲಿ A2 ಎಷ್ಟಿದೆ? 10,800 ಇದೆ. ಮತ್ತು A1 ಎಷ್ಟಿದೆ?
10,000 ಇದೆ. 10,800ರಲ್ಲಿ 10,000ವನ್ನು ಕಳೆದಾಗ 800 ರೂಪಾಯಿಗಳು ಬಂತು. ಇವಾಗ ಏನು ಮಾಡಿ D2 ಕಂಡುಹಿಡಬೇಕು. D2 ಅಂದರೆ ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳಿಬೇಕು. A3 minus A2. A3 ಎಷ್ಟಿದೆ? 11,664 ಇದೆ. A2 ಎಷ್ಟಿದೆ? 10,800 ಇದೆ. ಈ 11,664ರಲ್ಲಿ 10,800ನ್ನು ಕಳೆದಾಗ ನಮಗೆ ಎಷ್ಟು ಬಂತು? 864 ಅಂತ ಬಂತು. ಇಲ್ಲಿ ನೋಡಿ, ಸಾಮಾನ್ಯ ವ್ಯತ್ಯಾಸ ಏನಿದೆ ಇಲ್ಲಿ? ಸಮನಾಗಿಲ್ಲ. ಒಂದು ಸಮಾಂತರ ಶ್ರೇಣಿಯನ್ನು ಸಮಾಂತರ ಶ್ರೇಣಿ ಅಂತ ಕರಿಬೇಕಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರಬೇಕು. ಇಲ್ಲಿ ನೋಡಿಲಿ, A2 minus A1 is not equal to A3 minus A2. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು. ಇದು ಒಂದು ಸಮಾಂತರ ಶ್ರೇಣಿಯಲ್ಲ ಅಂತ ಬರೀಬೇಕು.